ಹರಿಹರ ತಾಲೂಕಿನ ಅಮರಾವತಿಯಲ್ಲಿ ಶಿಥಿಲಾವಸ್ಥೆಯಲ್ಲಿರುವಂತಹ ಶಾಲಾ ಕಟ್ಟಡವನ್ನ ಕೆಡವದಿರುವುದು ವಿದ್ಯಾರ್ಥಿಗಳ ಆತಂಕಕ್ಕೆ ಕಾರಣವಾಗಿದೆ. ಈ ಶಿಥಿಲಾವಸ್ಥೆಯ ಕಟ್ಟಡದ ಪಕ್ಕದಲ್ಲೇ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡ್ತಾ ಇರೋದು ಅಥವಾ ಪಾಠ ಪ್ರವಚನಗಳನ್ನ ಮಾಡ್ತಾ ಇರೋದ್ರಿಂದಾಗಿ ಆ ಮಕ್ಕಳು ಭಯದಲ್ಲೇ ಪಾಠವನ್ನ ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಪ್ರತಿನಿಧಿ ಅಲ್ಲಿಂದಲೇ ಒಂದು ಲೈವ್ ರಿಪೋರ್ಟ್ ನೀಡೋದಕ್ಕೆ ರೆಡಿ ಇದ್ದಾರೆ, ಬನ್ನಿ ನೋಡೋಣ.
ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಅಮರಾವತಿಯಲ್ಲಿರುವಂತಹ ಲಿಂಗರಾಜ್ ಬಡಾವಣೆಯಲ್ಲಿ ಏನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂದ್ರೆ ಅಂಗನವಾಡಿಯಿಂದ ಹಿಡಿದು ಎಂಟನೇ ತರಗತಿಯ ಒಳಗೆ ಹೊರಗಿರುವಂತಹ ಒಂದು ಶಾಲೆಯಲ್ಲಿ ಸುಮಾರು ಐದರಷ್ಟು ಕೊಠಡಿಗಳು ದುರಸ್ತಿಗೊಂಡಿದ್ದು ಅದನ್ನು ಡೆಮಾಲಿಷ್ ಮಾಡದೆ ಸರ್ಕಾರ ಸಾಕಷ್ಟು ನಿರ್ಲಕ್ಷ್ಯ ವಹಿಸಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ಸರ್ಕಾರ ಇದನ್ನ ಡೆಮಾಲಿಷ್ ಮಾಡಬೇಕಂತ ಇಪ್ಪತ್ತೆಂಟು ಲಕ್ಷ ಹಣವನ್ನು ಬಿಡುಗಡೆ ಮಾಡಿತ್ತು. ಆ ಹಣವನ್ನ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹಣ ಬೇರೆ ಕಡೆ ವರ್ಗಾವಣೆಯಾಗಿ ಎಂಟು ವರ್ಷದಿಂದ ಏನು ಇದೇ ಸ್ಥಿತಿಯಲ್ಲಿ ಈ ಬಿಲ್ಡಿಂಗ್ ಇರುವಂತದ್ದು. ಒಳಗಡೆಗೆಲ್ಲ ನೋಡಿಬಿಟ್ರೆ ಸಾಕಷ್ಟು ಏನು ಆತಂಕ ಸೃಷ್ಟಿಸುವ ಮಟ್ಟದಲ್ಲಿ ಇಲ್ಲಿ ಒಂದು ಪರಿಸ್ಥಿತಿ ಇರುವಂತದ್ದು. ಅಂದ್ರೆ ಸರ್ಕಾರಿ ಸ್ವತ್ತುಗಳೆಲ್ಲ ಹಾಳಾಗಿರುವಂತದ್ದು, ಹಂಚುಗಳೆಲ್ಲ ಎಲ್ಲಂದರಲ್ಲಿ ಬಿದ್ದಿರುವಂತದ್ದು, ಕಟ್ಟಿಗೆಗಳು ಸಹ ಎಲ್ಲ ಸಾಕಷ್ಟು ಕೆಳಗೆ ಬಿದ್ದು ದುರಸ್ತಿಗೊಂಡಿರುವಂತದ್ದು. ಇನ್ನು ಆ ಭೂತ ಬಂಗ್ಲೆ ರೀತಿ ಇಲ್ಲಿ ದೂರದಿಂದ ನೋಡ್ರೆ ಕಾಣಿಸುತ್ತೆ. ಇಲ್ಲಿ ಹಂದಿ ಮತ್ತು ನಾಯಿಗಳು ಸಹ ಏನು ಹೋಗಿ ಒಳಗೆ ಹೋಗಕ್ಕೆ ಭಯ ಪಡುವಂತ ಒಂದು ವಾತಾವರಣ. ಅಂತದ್ರಲ್ಲಿ ಸುಮಾರು ನೂರಾರು ಮಕ್ಕಳು ಇರುವಂತಹ ಈ ಶಾಲೆಯಲ್ಲಿ ಯಾರಾದ್ರೂ ಮಕ್ಕಳು ಒಳಗಡೆ ಹೋದಾಗ ಏನಾದ್ರೂ ಅಸ್ವಸ್ಥ ಆದ್ರೆ ಯಾರು ಹೊಣೆ ಅನ್ನುವಂತ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿರುವಂತದ್ದು. ಆದಷ್ಟು ಬೇಗ ಈ ಶಾಲೆಯನ್ನು ಡೆಮಾಲಿಷ್ ಮಾಡಿ ಮಕ್ಕಳಿಗೆ ಒಂದು ಸುರಕ್ಷತೆ ವಾತಾವರಣ ನಿರ್ಮಿಸಿಕೊಳ್ಳಿ ಅನ್ನೋದೇ ನಮ್ಮ ಆಶಯ. ಕ್ಯಾಮರಾಮನ್ ಶಿವರಾಜ್ ರೀಗರ್ ಜೊತೆ ವಿಠಲ್ ಕೆರ್.
ಹರಿಹರ ತಾಲೂಕಿನ ಅಮರಾವತಿಯಲ್ಲಿ ಶಿಥಿಲಾವಸ್ಥೆಯಲ್ಲಿರುವಂತಹ ಶಾಲಾ ಕಟ್ಟಡವನ್ನ ಕೆಡವದಿರುವುದು ವಿದ್ಯಾರ್ಥಿಗಳ ಆತಂಕಕ್ಕೆ ಕಾರಣವಾಗಿದೆ. ಈ ಶಿಥಿಲಾವಸ್ಥೆಯ ಕಟ್ಟಡದ ಪಕ್ಕದಲ್ಲೇ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡ್ತಾ ಇರೋದು ಅಥವಾ ಪಾಠ ಪ್ರವಚನಗಳನ್ನ ಮಾಡ್ತಾ ಇರೋದ್ರಿಂದಾಗಿ ಆ ಮಕ್ಕಳು ಭಯದಲ್ಲೇ ಪಾಠವನ್ನ ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಪ್ರತಿನಿಧಿ ಅಲ್ಲಿಂದಲೇ ಒಂದು ಲೈವ್ ರಿಪೋರ್ಟ್ ನೀಡೋದಕ್ಕೆ ರೆಡಿ ಇದ್ದಾರೆ, ಬನ್ನಿ ನೋಡೋಣ.
ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಅಮರಾವತಿಯಲ್ಲಿರುವಂತಹ ಲಿಂಗರಾಜ್ ಬಡಾವಣೆಯಲ್ಲಿ ಏನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂದ್ರೆ ಅಂಗನವಾಡಿಯಿಂದ ಹಿಡಿದು ಎಂಟನೇ ತರಗತಿಯ ಒಳಗೆ ಹೊರಗಿರುವಂತಹ ಒಂದು ಶಾಲೆಯಲ್ಲಿ ಸುಮಾರು ಐದರಷ್ಟು ಕೊಠಡಿಗಳು ದುರಸ್ತಿಗೊಂಡಿದ್ದು ಅದನ್ನು ಡೆಮಾಲಿಷ್ ಮಾಡದೆ ಸರ್ಕಾರ ಸಾಕಷ್ಟು ನಿರ್ಲಕ್ಷ್ಯ ವಹಿಸಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ಸರ್ಕಾರ ಇದನ್ನ ಡೆಮಾಲಿಷ್ ಮಾಡಬೇಕಂತ ಇಪ್ಪತ್ತೆಂಟು ಲಕ್ಷ ಹಣವನ್ನು ಬಿಡುಗಡೆ ಮಾಡಿತ್ತು. ಆ ಹಣವನ್ನ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹಣ ಬೇರೆ ಕಡೆ ವರ್ಗಾವಣೆಯಾಗಿ ಎಂಟು ವರ್ಷದಿಂದ ಏನು ಇದೇ ಸ್ಥಿತಿಯಲ್ಲಿ ಈ ಬಿಲ್ಡಿಂಗ್ ಇರುವಂತದ್ದು. ಒಳಗಡೆಗೆಲ್ಲ ನೋಡಿಬಿಟ್ರೆ ಸಾಕಷ್ಟು ಏನು ಆತಂಕ ಸೃಷ್ಟಿಸುವ ಮಟ್ಟದಲ್ಲಿ ಇಲ್ಲಿ ಒಂದು ಪರಿಸ್ಥಿತಿ ಇರುವಂತದ್ದು. ಅಂದ್ರೆ ಸರ್ಕಾರಿ ಸ್ವತ್ತುಗಳೆಲ್ಲ ಹಾಳಾಗಿರುವಂತದ್ದು, ಹಂಚುಗಳೆಲ್ಲ ಎಲ್ಲಂದರಲ್ಲಿ ಬಿದ್ದಿರುವಂತದ್ದು, ಕಟ್ಟಿಗೆಗಳು ಸಹ ಎಲ್ಲ ಸಾಕಷ್ಟು ಕೆಳಗೆ ಬಿದ್ದು ದುರಸ್ತಿಗೊಂಡಿರುವಂತದ್ದು. ಇನ್ನು ಆ ಭೂತ ಬಂಗ್ಲೆ ರೀತಿ ಇಲ್ಲಿ ದೂರದಿಂದ ನೋಡ್ರೆ ಕಾಣಿಸುತ್ತೆ. ಇಲ್ಲಿ ಹಂದಿ ಮತ್ತು ನಾಯಿಗಳು ಸಹ ಏನು ಹೋಗಿ ಒಳಗೆ ಹೋಗಕ್ಕೆ ಭಯ ಪಡುವಂತ ಒಂದು ವಾತಾವರಣ. ಅಂತದ್ರಲ್ಲಿ ಸುಮಾರು ನೂರಾರು ಮಕ್ಕಳು ಇರುವಂತಹ ಈ ಶಾಲೆಯಲ್ಲಿ ಯಾರಾದ್ರೂ ಮಕ್ಕಳು ಒಳಗಡೆ ಹೋದಾಗ ಏನಾದ್ರೂ ಅಸ್ವಸ್ಥ ಆದ್ರೆ ಯಾರು ಹೊಣೆ ಅನ್ನುವಂತ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿರುವಂತದ್ದು. ಆದಷ್ಟು ಬೇಗ ಈ ಶಾಲೆಯನ್ನು ಡೆಮಾಲಿಷ್ ಮಾಡಿ ಮಕ್ಕಳಿಗೆ ಒಂದು ಸುರಕ್ಷತೆ ವಾತಾವರಣ ನಿರ್ಮಿಸಿಕೊಳ್ಳಿ ಅನ್ನೋದೇ ನಮ್ಮ ಆಶಯ. ಕ್ಯಾಮರಾಮನ್ ಶಿವರಾಜ್ ರೀಗರ್ ಜೊತೆ ವಿಠಲ್ ಕೆರ್.
ಹರಿಹರ ತಾಲೂಕಿನ ಅಮರಾವತಿಯಲ್ಲಿ ಶಿಥಿಲಾವಸ್ಥೆಯಲ್ಲಿರುವಂತಹ ಶಾಲಾ ಕಟ್ಟಡವನ್ನ ಕೆಡವದಿರುವುದು ವಿದ್ಯಾರ್ಥಿಗಳ ಆತಂಕಕ್ಕೆ ಕಾರಣವಾಗಿದೆ. ಈ ಶಿಥಿಲಾವಸ್ಥೆಯ ಕಟ್ಟಡದ ಪಕ್ಕದಲ್ಲೇ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡ್ತಾ ಇರೋದು ಅಥವಾ ಪಾಠ ಪ್ರವಚನಗಳನ್ನ ಮಾಡ್ತಾ ಇರೋದ್ರಿಂದಾಗಿ ಆ ಮಕ್ಕಳು ಭಯದಲ್ಲೇ ಪಾಠವನ್ನ ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಪ್ರತಿನಿಧಿ ಅಲ್ಲಿಂದಲೇ ಒಂದು ಲೈವ್ ರಿಪೋರ್ಟ್ ನೀಡೋದಕ್ಕೆ ರೆಡಿ ಇದ್ದಾರೆ, ಬನ್ನಿ ನೋಡೋಣ.
ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಅಮರಾವತಿಯಲ್ಲಿರುವಂತಹ ಲಿಂಗರಾಜ್ ಬಡಾವಣೆಯಲ್ಲಿ ಏನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂದ್ರೆ ಅಂಗನವಾಡಿಯಿಂದ ಹಿಡಿದು ಎಂಟನೇ ತರಗತಿ ಒಳಗೆ ಹೊರಗಿರುವಂತಹ ಒಂದು ಶಾಲೆಯಲ್ಲಿ ಸುಮಾರು ಐದರಷ್ಟು ಕೊಠಡಿಗಳು ದುರಸ್ತಿಗೊಂಡಿದ್ದು ಅದನ್ನು ಡೆಮಾಲಿಷ್ ಮಾಡದೆ ಸರ್ಕಾರ ಸಾಕಷ್ಟು ನಿರ್ಲಕ್ಷ್ಯ ವಹಿಸಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ಸರ್ಕಾರ ಇದನ್ನ ಡೆಮಾಲಿಷ್ ಮಾಡಬೇಕಂದ್ರೆ ಇಪ್ಪತ್ತೆಂಟು ಲಕ್ಷ ಹಣವನ್ನು ಬಿಡುಗಡೆ ಮಾಡಿತ್ತು. ಆ ಹಣವನ್ನ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹಣ ಬೇರೆ ಕಡೆ ವರ್ಗಾವಣೆಯಾಗಿ ಎಂಟು ವರ್ಷದಿಂದ ಏನು ಇದೇ ಸ್ಥಿತಿಯಲ್ಲಿ ಈ ಬಿಲ್ಡಿಂಗ್ ಇರುವಂತದ್ದು. ಒಳಗಡೆಗೆಲ್ಲ ನೋಡಿಬಿಟ್ರೆ ಸಾಕಷ್ಟು ಏನು ಆತಂಕ ಸೃಷ್ಟಿಸುವ ಮಟ್ಟದಲ್ಲಿ ಇಲ್ಲಿ ಒಂದು ಪರಿಸ್ಥಿತಿ ಇರುವಂತದ್ದು. ಅಂದ್ರೆ ಸರ್ಕಾರಿ ಸ್ವತ್ತುಗಳೆಲ್ಲ ಹಾಳಾಗಿರುವಂತದ್ದು, ಹಂಚುಗಳೆಲ್ಲ ಎಲ್ಲಂದರಲ್ಲಿ ಬಿದ್ದಿರುವಂತದ್ದು, ಕಟ್ಟಿಗೆಗಳು ಸಹ ಎಲ್ಲ ಸಾಕಷ್ಟು ಕೆಳಗೆ ಬಿದ್ದು ದುರಸ್ತಿಗೊಂಡಿರುವಂತದ್ದು. ಇನ್ನು ಆ ಭೂತ ಬಂಗ್ಲೆ ರೀತಿ ಇಲ್ಲಿ ದೂರದಿಂದ ನೋಡ್ರೆ ಕಾಣಿಸುತ್ತೆ. ಇಲ್ಲಿ ಹಂದಿ ಮತ್ತು ನಾಯಿಗಳು ಸಹ ಏನು ಹೋಗಿ ಒಳಗೆ ಹೋಗಕ್ಕೆ ಭಯ ಪಡುವಂತ ಒಂದು ವಾತಾವರಣ. ಅಂತದ್ರಲ್ಲಿ ಸುಮಾರು ನೂರಾರು ಮಕ್ಕಳು ಇರುವಂತಹ ಈ ಶಾಲೆಯಲ್ಲಿ ಯಾರಾದ್ರೂ ಮಕ್ಕಳು ಒಳಗಡೆ ಹೋದಾಗ ಏನಾದ್ರೂ ಅಸ್ವಸ್ಥ ಆದ್ರೆ ಯಾರು ಹೊಣೆ ಅನ್ನುವಂತ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿರುವಂತದ್ದು. ಆದಷ್ಟು ಬೇಗ ಈ ಶಾಲೆಯನ್ನು ಡೆಮಾಲಿಷ್ ಮಾಡಿ ಮಕ್ಕಳಿಗೆ ಒಂದು ಸುರಕ್ಷತೆ ವಾತಾವರಣ ನಿರ್ಮಿಸಿಕೊಳ್ಳಿ ಅನ್ನೋದೇ ನಮ್ಮ ಆಶಯ. ಕ್ಯಾಮರಾಮನ್ ಶಿವರಾಜ್ ರೀಗರ್ ಜೊತೆ ವಿಠಲ್ ಕೆರ್.
ಹರಿಹರ ತಾಲೂಕಿನ ಅಮರಾವತಿಯಲ್ಲಿ ಶಿಥಿಲಾವಸ್ಥೆಯಲ್ಲಿರುವಂತಹ ಶಾಲಾ ಕಟ್ಟಡವನ್ನ ಕೆಡವದಿರುವುದು ವಿದ್ಯಾರ್ಥಿಗಳ ಆತಂಕಕ್ಕೆ ಕಾರಣವಾಗಿದೆ. ಈ ಶಿಥಿಲಾವಸ್ಥೆಯ ಕಟ್ಟಡದ ಪಕ್ಕದಲ್ಲೇ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡ್ತಾ ಇರೋದು ಅಥವಾ ಪಾಠ ಪ್ರವಚನಗಳನ್ನ ಮಾಡ್ತಾ ಇರೋದ್ರಿಂದಾಗಿ ಆ ಮಕ್ಕಳು ಭಯದಲ್ಲೇ ಪಾಠವನ್ನ ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಪ್ರತಿನಿಧಿ ಅಲ್ಲಿಂದಲೇ ಒಂದು ಲೈವ್ ರಿಪೋರ್ಟ್ ನೀಡೋದಕ್ಕೆ ರೆಡಿ ಇದ್ದಾರೆ, ಬನ್ನಿ ನೋಡೋಣ.
ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಅಮರಾವತಿಯಲ್ಲಿರುವಂತಹ ಲಿಂಗರಾಜ್ ಬಡಾವಣೆಯಲ್ಲಿ ಏನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂದ್ರೆ ಅಂಗನವಾಡಿಯಿಂದ ಹಿಡಿದು ಎಂಟನೇ ತರಗತಿ ಒಳಗೆ ಹೊರಗಿರುವಂತಹ ಒಂದು ಶಾಲೆಯಲ್ಲಿ ಸುಮಾರು ಐದರಷ್ಟು ಕೊಠಡಿಗಳು ದುರಸ್ತಿಗೊಂಡಿದ್ದು ಅದನ್ನು ಡೆಮಾಲಿಷ್ ಮಾಡದೆ ಸರ್ಕಾರ ಸಾಕಷ್ಟು ನಿರ್ಲಕ್ಷ್ಯ ವಹಿಸಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ಸರ್ಕಾರ ಇದನ್ನ ಡೆಮಾಲಿಷ್ ಮಾಡಬೇಕಂತ ಇಪ್ಪತ್ತೆಂಟು ಲಕ್ಷ ಹಣವನ್ನು ಬಿಡುಗಡೆ ಮಾಡಿತ್ತು. ಆ ಹಣವನ್ನ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹಣ ಬೇರೆ ಕಡೆ ವರ್ಗಾವಣೆಯಾಗಿ ಎಂಟು ವರ್ಷದಿಂದ ಏನು ಇದೇ ಸ್ಥಿತಿಯಲ್ಲಿ ಈ ಬಿಲ್ಡಿಂಗ್ ಇರುವಂತದ್ದು. ಒಳಗಡೆಗೆಲ್ಲ ನೋಡಿಬಿಟ್ರೆ ಸಾಕಷ್ಟು ಏನು ಆತಂಕ ಸೃಷ್ಟಿಸುವ ಮಟ್ಟದಲ್ಲಿ ಇಲ್ಲಿ ಒಂದು ಪರಿಸ್ಥಿತಿ ಇರುವಂತದ್ದು. ಅಂದ್ರೆ ಸರ್ಕಾರಿ ಸ್ವತ್ತುಗಳೆಲ್ಲ ಹಾಳಾಗಿರುವಂತದ್ದು, ಹಂಚುಗಳೆಲ್ಲ ಎಲ್ಲಂದರಲ್ಲಿ ಬಿದ್ದಿರುವಂತದ್ದು, ಕಟ್ಟಿಗೆಗಳು ಸಹ ಎಲ್ಲ ಸಾಕಷ್ಟು ಕೆಳಗೆ ಬಿದ್ದು ದುರಸ್ತಿಗೊಂಡಿರುವಂತದ್ದು. ಇನ್ನು ಆ ಭೂತ ಬಂಗ್ಲೆ ರೀತಿ ಇಲ್ಲಿ ದೂರದಿಂದ ನೋಡ್ರೆ ಕಾಣಿಸುತ್ತೆ. ಇಲ್ಲಿ ಹಂದಿ ಮತ್ತು ನಾಯಿಗಳು ಸಹ ಏನು ಹೋಗಿ ಒಳಗೆ ಹೋಗಕ್ಕೆ ಭಯ ಪಡುವಂತ ಒಂದು ವಾತಾವರಣ. ಅಂತದ್ರಲ್ಲಿ ಸುಮಾರು ನೂರಾರು ಮಕ್ಕಳು ಇರುವಂತಹ ಈ ಶಾಲೆಯಲ್ಲಿ ಯಾರಾದ್ರೂ ಮಕ್ಕಳು ಒಳಗಡೆ ಹೋದಾಗ ಏನಾದ್ರೂ ಅಸ್ವಸ್ಥ ಆದ್ರೆ ಯಾರು ಹೊಣೆ ಅನ್ನುವಂತ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿರುವಂತದ್ದು. ಆದಷ್ಟು ಬೇಗ ಈ ಶಾಲೆಯನ್ನು ಡೆಮಾಲಿಷ್ ಮಾಡಿ ಮಕ್ಕಳಿಗೆ ಒಂದು ಸುರಕ್ಷತೆ ವಾತಾವರಣ ನಿರ್ಮಿಸಿಕೊಳ್ಳಿ ಅನ್ನೋದೇ ನಮ್ಮ ಆಶಯ. ಕ್ಯಾಮರಾಮನ್ ಶಿವರಾಜ್ ರೀಗರ್ ಜೊತೆ ವಿಠಲ್ ಕೆರ್.
ಹರಿಹರ ತಾಲೂಕಿನ ಅಮರಾವತಿಯಲ್ಲಿ ಶಿಥಿಲಾವಸ್ಥೆಯಲ್ಲಿರುವಂತಹ ಶಾಲಾ ಕಟ್ಟಡವನ್ನ ಕೆಡವದಿರುವುದು ವಿದ್ಯಾರ್ಥಿಗಳ ಆತಂಕಕ್ಕೆ ಕಾರಣವಾಗಿದೆ. ಈ ಶಿಥಿಲಾವಸ್ಥೆಯ ಕಟ್ಟಡದ ಪಕ್ಕದಲ್ಲೇ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡ್ತಾ ಇರೋದು ಅಥವಾ ಪಾಠ ಪ್ರವಚನಗಳನ್ನ ಮಾಡ್ತಾ ಇರೋದ್ರಿಂದಾಗಿ ಆ ಮಕ್ಕಳು ಭಯದಲ್ಲೇ ಪಾಠವನ್ನ ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಪ್ರತಿನಿಧಿ ಅಲ್ಲಿಂದಲೇ ಒಂದು ಲೈವ್ ರಿಪೋರ್ಟ್ ನೀಡೋದಕ್ಕೆ ರೆಡಿ ಇದ್ದಾರೆ, ಬನ್ನಿ ನೋಡೋಣ.
ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಅಮರಾವತಿಯಲ್ಲಿರುವಂತಹ ಲಿಂಗರಾಜ್ ಬಡಾವಣೆಯಲ್ಲಿ ಏನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂದ್ರೆ ಅಂಗನವಾಡಿಯಿಂದ ಹಿಡಿದು ಎಂಟನೇ ತರಗತಿ ಒಳಗೆ ಹೊರಗಿರುವಂತಹ ಒಂದು ಶಾಲೆಯಲ್ಲಿ ಸುಮಾರು ಐದರಷ್ಟು ಕೊಠಡಿಗಳು ದುರಸ್ತಿಗೊಂಡಿದ್ದು ಅದನ್ನು ಡೆಮಾಲಿಷ್ ಮಾಡದೆ ಸರ್ಕಾರ ಸಾಕಷ್ಟು ನಿರ್ಲಕ್ಷ್ಯ ವಹಿಸಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ಸರ್ಕಾರ ಇದನ್ನ ಡೆಮಾಲಿಷ್ ಮಾಡಬೇಕಂದ್ರೆ ಇಪ್ಪತ್ತೆಂಟು ಲಕ್ಷ ಹಣವನ್ನು ಬಿಡುಗಡೆ ಮಾಡಿತ್ತು. ಆ ಹಣವನ್ನ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹಣ ಬೇರೆ ಕಡೆ ವರ್ಗಾವಣೆಯಾಗಿ ಎಂಟು ವರ್ಷದಿಂದ ಏನು ಇದೇ ಸ್ಥಿತಿಯಲ್ಲಿ ಈ ಬಿಲ್ಡಿಂಗ್ ಇರುವಂತದ್ದು. ಒಳಗಡೆಗೆಲ್ಲ ನೋಡಿಬಿಟ್ರೆ ಸಾಕಷ್ಟು ಏನು ಆತಂಕ ಸೃಷ್ಟಿಸುವ ಮಟ್ಟದಲ್ಲಿ ಇಲ್ಲಿ ಒಂದು ಪರಿಸ್ಥಿತಿ ಇರುವಂತದ್ದು. ಅಂದ್ರೆ ಸರ್ಕಾರಿ ಸ್ವತ್ತುಗಳೆಲ್ಲ ಹಾಳಾಗಿರುವಂತದ್ದು, ಹಂಚುಗಳೆಲ್ಲ ಎಲ್ಲಂದರಲ್ಲಿ ಬಿದ್ದಿರುವಂತದ್ದು, ಕಟ್ಟಿಗೆಗಳು ಸಹ ಎಲ್ಲ ಸಾಕಷ್ಟು ಕೆಳಗೆ ಬಿದ್ದು ದುರಸ್ತಿಗೊಂಡಿರುವಂತದ್ದು. ಇನ್ನು ಆ ಭೂತ ಬಂಗ್ಲೆ ರೀತಿ ಇಲ್ಲಿ ದೂರದಿಂದ ನೋಡ್ರೆ ಕಾಣಿಸುತ್ತೆ. ಇಲ್ಲಿ ಹಂದಿ ಮತ್ತು ನಾಯಿಗಳು ಸಹ ಏನು ಹೋಗಿ ಒಳಗೆ ಹೋಗಕ್ಕೆ ಭಯ ಪಡುವಂತ ಒಂದು ವಾತಾವರಣ. ಅಂತದ್ರಲ್ಲಿ ಸುಮಾರು ನೂರಾರು ಮಕ್ಕಳು ಇರುವಂತಹ ಈ ಶಾಲೆಯಲ್ಲಿ ಯಾರಾದ್ರೂ ಮಕ್ಕಳು ಒಳಗಡೆ ಹೋದಾಗ ಏನಾದ್ರೂ ಅಸ್ವಸ್ಥ ಆದ್ರೆ ಯಾರು ಹೊಣೆ ಅನ್ನುವಂತ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿರುವಂತದ್ದು. ಆದಷ್ಟು ಬೇಗ ಈ ಶಾಲೆಯನ್ನು ಡೆಮಾಲಿಷ್ ಮಾಡಿ ಮಕ್ಕಳಿಗೆ ಒಂದು ಸುರಕ್ಷತೆ ವಾತಾವರಣ ನಿರ್ಮಿಸಿಕೊಳ್ಳಿ ಅನ್ನೋದೇ ನಮ್ಮ ಆಶಯ. ಕ್ಯಾಮರಾಮನ್ ಶಿವರಾಜ್ ರೀಗರ್ ಜೊತೆ ವಿಠಲ್ ಕೆರ್.
ಹರಿಹರ ತಾಲೂಕಿನ ಅಮರಾವತಿಯಲ್ಲಿ ಶಿಥಿಲಾವಸ್ಥೆಯಲ್ಲಿರುವಂತಹ ಶಾಲಾ ಕಟ್ಟಡವನ್ನ ಕೆಡವದಿರುವುದು ವಿದ್ಯಾರ್ಥಿಗಳ ಆತಂಕಕ್ಕೆ ಕಾರಣವಾಗಿದೆ. ಈ ಶಿಥಿಲಾವಸ್ಥೆಯ ಕಟ್ಟಡದ ಪಕ್ಕದಲ್ಲೇ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡ್ತಾ ಇರೋದು ಅಥವಾ ಪಾಠ ಪ್ರವಚನಗಳನ್ನ ಮಾಡ್ತಾ ಇರೋದ್ರಿಂದಾಗಿ ಆ ಮಕ್ಕಳು ಭಯದಲ್ಲೇ ಪಾಠವನ್ನ ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಪ್ರತಿನಿಧಿ ಅಲ್ಲಿಂದಲೇ ಒಂದು ಲೈವ್ ರಿಪೋರ್ಟ್ ನೀಡೋದಕ್ಕೆ ರೆಡಿ ಇದ್ದಾರೆ, ಬನ್ನಿ ನೋಡೋಣ.
ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಅಮರಾವತಿಯಲ್ಲಿರುವಂತಹ ಲಿಂಗರಾಜ್ ಬಡಾವಣೆಯಲ್ಲಿ ಏನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂದ್ರೆ ಅಂಗನವಾಡಿಯಿಂದ ಹಿಡಿದು ಎಂಟನೇ ತರಗತಿ ಒಳಗೆ ಹೊರಗಿರುವಂತಹ ಒಂದು ಶಾಲೆಯಲ್ಲಿ ಸುಮಾರು ಐದರಷ್ಟು ಕೊಠಡಿಗಳು ದುರಸ್ತಿಗೊಂಡಿದ್ದು ಅದನ್ನು ಡೆಮಾಲಿಷ್ ಮಾಡದೆ ಸರ್ಕಾರ ಸಾಕಷ್ಟು ನಿರ್ಲಕ್ಷ್ಯ ವಹಿಸಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ಸರ್ಕಾರ ಇದನ್ನ ಡೆಮಾಲಿಷ್ ಮಾಡಬೇಕಂದ್ರೆ ಇಪ್ಪತ್ತೆಂಟು ಲಕ್ಷ ಹಣವನ್ನು ಬಿಡುಗಡೆ ಮಾಡಿತ್ತು. ಆ ಹಣವನ್ನ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹಣ ಬೇರೆ ಕಡೆ ವರ್ಗಾವಣೆಯಾಗಿ ಎಂಟು ವರ್ಷದಿಂದ ಏನು ಇದೇ ಸ್ಥಿತಿಯಲ್ಲಿ ಈ ಬಿಲ್ಡಿಂಗ್ ಇರುವಂತದ್ದು. ಒಳಗಡೆಗೆಲ್ಲ ನೋಡಿಬಿಟ್ರೆ ಸಾಕಷ್ಟು ಏನು ಆತಂಕ ಸೃಷ್ಟಿಸುವ ಮಟ್ಟದಲ್ಲಿ ಇಲ್ಲಿ ಒಂದು ಪರಿಸ್ಥಿತಿ ಇರುವಂತದ್ದು. ಅಂದ್ರೆ ಸರ್ಕಾರಿ ಸ್ವತ್ತುಗಳೆಲ್ಲ ಹಾಳಾಗಿರುವಂತದ್ದು, ಹಂಚುಗಳೆಲ್ಲ ಎಲ್ಲಂದರಲ್ಲಿ ಬಿದ್ದಿರುವಂತದ್ದು, ಕಟ್ಟಿಗೆಗಳು ಸಹ ಎಲ್ಲ ಸಾಕಷ್ಟು ಕೆಳಗೆ ಬಿದ್ದು ದುರಸ್ತಿಗೊಂಡಿರುವಂತದ್ದು. ಇನ್ನು ಆ ಭೂತ ಬಂಗ್ಲೆ ರೀತಿ ಇಲ್ಲಿ ದೂರದಿಂದ ನೋಡ್ರೆ ಕಾಣಿಸುತ್ತೆ. ಇಲ್ಲಿ ಹಂದಿ ಮತ್ತು ನಾಯಿಗಳು ಸಹ ಏನು ಹೋಗಿ ಒಳಗೆ ಹೋಗಕ್ಕೆ ಭಯ ಪಡುವಂತ ಒಂದು ವಾತಾವರಣ. ಅಂತದ್ರಲ್ಲಿ ಸುಮಾರು ನೂರಾರು ಮಕ್ಕಳು ಇರುವಂತಹ ಈ ಶಾಲೆಯಲ್ಲಿ ಯಾರಾದ್ರೂ ಮಕ್ಕಳು ಒಳಗಡೆ ಹೋದಾಗ ಏನಾದ್ರೂ ಅಸ್ವಸ್ಥ ಆದ್ರೆ ಯಾರು ಹೊಣೆ ಅನ್ನುವಂತ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿರುವಂತದ್ದು. ಆದಷ್ಟು ಬೇಗ ಈ ಶಾಲೆಯನ್ನು ಡೆಮಾಲಿಷ್ ಮಾಡಿ ಮಕ್ಕಳಿಗೆ ಒಂದು ಸುರಕ್ಷತೆ ವಾತಾವರಣ ನಿರ್ಮಿಸಿಕೊಳ್ಳಿ ಅನ್ನೋದೇ ನಮ್ಮ ಆಶಯ. ಕ್ಯಾಮರಾಮನ್ ಶಿವರಾಜ್ ರೀಗರ್ ಜೊತೆ ವಿಠಲ್.